ಹಲೋ ಹ್ಞೂ ಲತಾ, ಹೇಳವ, ಹೇಳಿ, ಏನು ಸಮಾಚಾರ, ಏನು ಮಾಡ್ತಿದ್ದಿ? ಏನಿಲ್ಲ ಕಂದೊಡವ, ಮೈಸೂರಿಗೆ ಹೋಗಿದ್ದೋ ಬಟ್ಟೆ ತಗೊಬರಕ್ಕೆ ಅನ್ಬಿಟ್ಟು ಈಗ ತಾನೇ ಬಂದೆ ಕಂದೊಡವ. ಓ ಏನವ ಹಬ್ಬ ಆದ್ಮೇಲೆ ತಕೊಳಕ್ ಹೋಗಿದ್ರ? ಇಲ್ಲ, ಆ, ಹಬ್ಬ ಆದ್ಮೇಲೆ ಅಂತಲ್ಲ, ಅವತ್ತೇ ಕರ್ಕೊ ಹೋಯ್ತೀನಿ ಅಂದಿದ್ರು ಇವರು, ಕರ್ಕೊ ಹೋಗಿತ್ತಿಲ್ಲ. ಅದಕ್ಕೆ ಹೋಗ್ಬಿಟ್ಟು ಹಂಗೆ ಪಿಕ್ಚರ್ ನೋಡ್ಕೊಂಡು. ಪರವಾಗಿಲ್ವಲ್ಲವ, ಏನು ಪಿಕ್ಚರ್ ಗಿಚ್ಚರ್ ಜೋರ ಕರ್ಕೊ ಹೊಂಟೋಗೋದಲ್ಲ ನಿನ್ ಗಂಡ? ಹ್ಞೂ ಕರ್ಕೊ ಹೋಗಿದ್ರು ಅವರೇ, ಓಟ್ ಬರೋದ ಬಾ ಅಂದ್ಬಿಟ್ಟು. ಹೆಂಗೋ ಅಚ್ಚುಕಟ್ಟಾಗಿರು, ಹಂಗೆ ಇರ್ಬೇಕು ಸುಮ್ಮನೆ, ಅದು ಇದು ಅಂತ ಕಿರಿಕ್ ಮಾಡ್ಕೊಬೇಡ, ಅಚ್ಚುಕಟ್ಟಾಗಿ ಮಕ್ಕಳು ನೋಡ್ಕೋ, ಚೆನ್ನಾಗಿರು. ಅವ್ರಿಗೇನು ಗೂದಾಯಿ ಕಡೆ ಹಾಕಿ. ಅವಳು ಹಿರಿಯವಳು ಎಲ್ಲಿದ್ದಾಳು? ಪಿ ಜಿಗೆ ಸೇರ್ಸಿರೋದಲ್ವ ಅವಳನ್ನ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಕಾಲೇಜ್ಗೆ ಇವ್ರು ಬಿಡಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಪಿ ಜಿಲಿ ಅವಳೆ. ಓದೋದೇ ಅಲ್ಲೇ ಕಾಲೇಜು, ಬರ್ಬೋದು ಇವತ್ತು ನಾಳೆಕೋ. ಪಿ ಜಿಲಿ ಇದ್ಲ, ಅಲ್ಲಿ ತಿತ್ತಿಲ್ವ ಮಾದೇವನ ಮನೇಲಿ? ಇಲ್ಲ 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 ಒಯ್ಕಿಲ್ಲ ಅಂದ್ಲು. ಅದೇ ಇವ್ರಿಗೂ ಮಾತುಕತೆ ಬೆಳೆದ್ವಲ್ಲ, ಅದಕ್ಕೆ ಅವೇನು ಸಾಮಾನ್ಯದ ಬುದ್ಧಿ ಕಲ್ತಿದವ ದೊಡವ, ಹೇಳ್ತಿಲ್ಲ ನೀನು, ಸಾಮಾನ್ಯದ ಬುದ್ಧಿ ಕಲ್ತಿದವ ಅವು, ಅವೇ ಒಂಥರ. ಅಲ್ಲಿ ಒಯ್ಕಿಲ್ಲ ನಾನು ಕಣಪ್ಪ ಅಂತ ಅಂದ್ಲು. ಅದಕ್ಕೆ ಯಾಕೆ ಬಿಡು ಬೇಡ, ಒಯ್ಕಿಲ್ಲ ಅಂದ್ಮೇಲೆ ಇನ್ಯಾಕೆ ಅನ್ಬಿಟ್ಟು ಸುಮ್ಮನೆ ಅದಕ್ಕಂತಡವ. ಅದಕ್ಕೆ ಪಿ ಜಿ ಸೇರಿಸಿ ಇವಳನ್ನ ಹತ್ತಿನ ತಿಂದು ಕರ್ಕೊಬರಕ್ಕದ, ಅದಕ್ಕೆ ಅಲ್ಲಿ ಪಿ ಜಿ ಸೇರಿಸಿ ಅಂದಿನಿ. ಮುಗ್ದದೆ ಅದೇ ಬಂದಾಳೆ, ಇವತ್ತು ನಾಳೆಕೋ ಬರ್ತಾಳೆ. ಅವಳ್ದೇನಿಲ್ಲ ಓದಾಯ್ತು. ಗಂಡ ಮನೆಗೆ ಕಳ್ಸಕ್ಕೆ ಅವ್ರೇನು ಕರೆಯಕ್ಕೆ ಬಂದಿಲ್ಲ ಕಂದೊಡವ, ಆಗ ಬಂದಿದ್ದು ಆಗ ಬಂದಿದ್ದು ಈಗೇನು ಆ ಸುದ್ದಿ ಇಲ್ಲಪ್ಪ. ಅದೇನು ಮಾಡೋರು ಈಗ ಬೇರೆ ಅವಳನ್ನ ಕರೆಯಕ್ಕೆ ಬಂದ್ರೆ ಅವ್ರೇನು ರಿಸೆಪ್ಷನ್ನಾಗ ಮಾಡಿ ಕಳಿಸ್ಬೇಕು ಅಂತ ಎಲ್ಲ ಇದು ಮಾಡ್ಕೊಂಡವ್ರೆ. ಅದಕ್ಕೆ ಬೇರೆ ಎರಡು ಮೂರು ಲಕ್ಷ ಎಲ್ಲಿ ತಂದರು? ಅದಕ್ಕೆ ಅವ್ರಾಗ ಅವ್ರು ಬರೋಗಂಟ ಇರಲಿ ಅಂದ್ಬಿಟ್ಟು ಸುಮ್ಮನೆ ನೀವಿ ಏನು ಸುಮ್ಕಿರ್ದಡವ. ಅವಳೆ ಏನು ಎಲ್ಲ ತಲೆಗೆ ಸುತ್ತ ಮುಡ್ಗುದ್ರ ಕತೆ, ಏನು ಮಾಡೋರಂಗೆ ದೊಡ್ಡದಾಗಿ ಏನು ಇಷ್ಟು ಮಟ್ಟಿಗೆ ಏನೋ ಚೆನ್ನಾಗಿ ನೋಡ್ಕೊಳ್ಳೋರಂಗೆ ನಾಟಕ ಆಡಿದ್ರು. ಈಗ ಎಲ್ಲರ ಬಣ್ಣನ ಬೈಲಾಗದೆ ಚಂದಾಗಿ ಉಗ್ದಾರೆ ಇವತ್ತು. ಆ, ಬಂದಿದ್ಲಂತೆ ದೇನ ನ್ಯಾಯ ಮಾಡಕ್ಕೆ ಅಂಗಡಿ ತಕ್ಕೆ ನಿಂಗೆ ಚಂದಾಗಿ ಉಗ್ದವ್ರೆ ಇವರು. ಏ ಮಗ, ನೀನು ಬುದ್ಧಿಲ್ಲ ನಿನಗೆ, ಅವ್ರನ್ನ ಯಾಕೆ ನಿಷ್ಠುರ ಮಾಡ್ಕೊಂಡು ನೀನು? ನಿನ್ ಗಂಡನ ಮಾತು ಕಟ್ಕೊಂಡು ಕಟ್ಕೊಂಡು ನಿಷ್ಠುರ ಮಾಡ್ಕೊಂಡ್ರೆ ನೀನು ಅತ್ತಾಗೋಲ್ಲ ಇತ್ತಾಗೋಲ್ಲ ನಂಗೆ ಐತೆ ಮಾತ್ರ ಹೇಳ್ತೀನಿ ಕೇಳ್ಕೊ. ಅವ ಅಮ್ಮವ್ರ ಮಾತು ಒಂಚೂರು ಕಡ್ದು ಇರ್ಬೋದು, ಮಾತುಕತೆ ಹೊಸಿ ನೈಸಿಲ್ದಾನೆ ಇರ್ಬೋದು, ಮನ್ಸು ಒಳ್ಳೇದದೆ. ಸುಮ್ಮನೆ ನೀನು ಇವ್ನ ಹಚ್ಕೊಂಡು ಹಚ್ಕೊಂಡು ನಿನ್ ಗಂಡನ ನೀನು ಅವ್ರನ್ನ ನಿಷ್ಠುರ ಮಾಡ್ಕೊಳಕ್ ಹೋಗ್ಬೇಡಕನ್ ಮಗ. ಲತಾ, ನನ್ನ ಮಾತು ಕೇಳು ನೀನು. ಇಲ್ಲಕ್ಕ ಸುಮ್ಕಿರ್ದಡವ, ಅವ್ರ ನಾಟಕಗಳೆಲ್ಲ ಈ ಬೈಲಾಗಬೇಕತ್ತೆ, ಇಲ್ಲಾಂದ್ರೆ ಇವ್ರು ಅಷ್ಟು ಸುಲಭ ಒಪ್ತಿದ್ರ ಏನೋ ಅವ. ಚೆನ್ನಾಗಿರು ಒಟ್ಟಿಗೆ. ನೀನು ವಿದ್ಯಾವಂತೆ, ಏನೋ ವಿದ್ಯಾವಂತೆ ಅಲ್ಲ ನಮ್ಮಂಗೆ ಬುದ್ಧಿವಂತೆ, ಓದಿರೋಳು, ನಿನಗೆ ಗೊತ್ತು ಒಳ್ಳೇದು ಕೆಟ್ಟದು, ನಮ್ಗೆ ಏನು ಗೊತ್ತದದು ಏನೋ. ಚೆನ್ನಾಗಿರು. ಹ್ಞೂ ಸರಿ ಕಂದೊಡವ, ಚೆನ್ನಾಗಿರ್ತೀನಿ ಬಿಡು, ತಲೆಗೆಡ್ಸ್ಕೊಬೇಡ.
ಲತಾ, ಲತಾ.
ದೊಡವ ಸರಿ ಬಿಡು, ಆಯ್ತು, ಬತ್ತವ್ರೆ, ಮಾಡ್ತೀನಿ ಆಮೇಲೆ. ಹ್ಞೂ ಆಯ್ತು ಮಾಡವ.
ಏನು ಮಾಡ್ತಾಯಿದ್ದಿಲ್ಲ?
ಅಯ್ಯೋ ಚಿನ್ನುಗೆ ಅಡುಗೆ ಮಾಡ್ತೇನೆ ಕಣ್ರಿ. ಹ್ಞೂ ಅಷ್ಟೊತ್ತಿಂದನೂ ಪಾಪ ಊಟನೂ ಮಾಡ್ತಾನೆ ಕೂತವಳೆ.
ಯಾಕೆ ಅಜ್ಜಿಯವ್ರು ಬಂದಿಲ್ವ? ದೊಡ್ಡ ಅಜ್ಜಿನೂ ಜಯ ಅಜ್ಜಿನೂ?
ಅದೇನಪ್ಪ ಬಂದೇ ಇಲ್ವಂತೆ?
ಹೇಳಿವೆ ಬಂದಿತಾ ಅಂತ.
ಮನ್ಗಿದ್ಲಲ್ಲ, ಏನು ಕೇಳಿದ್ರೆ ಪಾಪ ಮನ್ಗೆ ಹೇಳ್ಸಿದ್ದೆ ನಾನು.
ಸರಿ ಆಯಿತು, ಅದೇನು ನೋಡ್ತೀರ, ನಾನು ಎದಲ್ಸ್ಬಿಟ್ಟು ಕೇಳ್ತೀನಿ.
ಹ್ಞೂ ಸರಿ ಆಯಿತು, ಬೇಗ ಬೇಗ ಮಾಡ್ಬಿಡ್ತೀನಿ ಪಾಪ, ಊಟ ಮಾಡಿಲ್ವಲ್ಲ ಅವಳು.
ಸರಿ ಆಯಿತು, ಮಾಡು ಕೇಳ್ತೀನಿ ನಾನು. ಹ್ಮ್, ಚಿನ್ನು ಏನು ಮಾಡ್ತಿದ್ದೀವ?
ಹ್ಞೂ ಏನಿಲ್ಲ ಕಣಪ್ಪ, ಕುಂತೀನಿ.
ಇಲ್ಲ ಹಾಂ ಇಲ್ಲ ಅಜ್ಜಿಯವರು?
ಇಲ್ಲ ಕಣಪ್ಪ, ಬಂದೇ ಇಲ್ಲ ಅವರು.
ನಾವು ಓದ್ತಾವೆ, ನಾನು ಬಂದಿಲ್ವಾ?
ಇಲ್ಲ ಬಂದೇ ಇಲ್ಲ, ಏನೋ ಗೊತ್ತಿಲ್ಲ, ಬಂದೇ ಇಲ್ಲಪ್ಪ.
ಯಾಕೆ ಬಂದಿಲ್ಲ? ಹ್ಞೂ ಸರಿ ಸರಿ ಆಯಿತು, ಊಟ ಮಾಡಿವಿ. ಅಮ್ಮ ಏನ ಮಾಡ್ತಾಳೆ? ಮನೆಕೋ ನೋಡು ಮಗ, ನೀನು ಅಮ್ಮನ ಕೂಟೆ ನಂಗೆ ನನಗೆ ಚೆನ್ನಾಗಿರ್ಬೇಕು ಸರಿಯಾ? ಏನೂ ಮಾತಾಡೋಕೆ ಹೋಗ್ಬಾರ್ದು ಹಿಂತಿರ್ಕೊಂಡು, ಆಯಿತಾ? ಅಮ್ಮ ನಮ್ಮ ಒಳಗೆ ತಾನೇ ಮಾಡೋದು, ಎಷ್ಟೆಲ್ಲ ಕೆಲಸ ಮಾಡ್ತದೆ ಅಮ್ಮ ಒಂದೇ. ನೀನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಆಯಿತಾ? ಅದು ಇದು ಅಂದ್ಬಿಡ್ತು ಮಾಡಿದ್ನ ಉಣ್ಕೊಂಡು ಕಾಲ ಕಳಿಬೇಕು.
ಹ್ಞೂ ಸರಿಯಪ್ಪ ಆಯಿತು.
ಸರಿ ಸರಿ ಮನಿಕೋ, ಅಮ್ಮ ಅಡುಗೆ ಮಾಡ್ತಾರೆ, ಊಟ ಮಾಡುವೆ.
ಹ್ಞೂ ಸರಿ ಆಯ್ತಪ್ಪ.
ಲತಾ ಬಂದೇ ಇಲ್ವಂತೆ ಅಜ್ಜಿಯವರು?
ಅದಕ್ಕೆ ರೀ, ಅಯ್ಯೋ ರೀ, ನನ್ನಿಂದ ನೀವ್ಯಾಕೆ ನಿಷ್ಠುರಾದ್ರಿ? ಅಜ್ಜರ್ಗೆ ಯಾಕೆ ಮಾತಾಡಕ್ಕೆ ಹೋಗಿದ್ರಿ ನೀವು?
ಅಂದ್ರೆ ಅವ್ರು ಏನಂದ್ರು ಅನ್ಸ್ಕೊಳಕ್ಕದ?
ಬರ್ದಾರ ಇರ್ಲಾಕು ಏನಂತೆ, ಆ, ಸಾಮಾನು ಸರಂಜೆಲ್ಲ ಉಳ್ಕೊಂಡು.
ಹಂಗಲ್ಲ ಕಣ್ರಿ, ನಾನೇನೋ ಚಾಡಿ ಹೇಳ್ಕೊಟ್ಬಿಟ್ಟು ನಿಮ್ ದೂರ ಮಾಡಿದ್ನೇನೋ ನಂಗೆ ಮಾತಾಡ್ತಾರೆ, ಅದಕ್ಕೆ ಬೇಜಾರಾಯ್ತದ ನನಗೆ.
ಮಾತಾಡ್ಕೊಂಡ್ರೆ ಮಾತಾಡ್ಕೊಳ್ಳಿ ಬಿಡು, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕತ್ತದ ನಾವು. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಂಡ್ರೆ ಆಯ್ತು. ಆಮೇಲೆ ಅಡುಗೆ ಮಾಡಿ ಕೋಳ್ಗೆ ಊಟ ಮಾಡಲಿ.
ಆಗದೆ ಅನ್ನ ಇಕ್ಕೊಡ್ತೀನಿ.
ಸರಿ, ನಾನು ಅಂಗಡಿಗೆ ಹೊಟ್ಬತ್ತೀನಿ.
ಹಾಂ ಸರಿ ಸರಿ ಆಯಿತು. ಚಿನ್ನು ತಗೋತೀನು. ಅಯ್ಯೋ ಇದಕ್ಲೆ ಈ ಪಟ್ಟಿ ಕೆಂಬಿ ಅಮ್ಮ ಹುಸಿ ಖಾರ ಆಗಿಲ್ಲ ಕಣಮ್ಮ, ಯಾಕಮ್ಮ ಇಷ್ಟೊಂದು ಖಾರ ಹಾಕಿದೀಯೇ? ಏನ ಖಾರ ಹಾಕಿದನ? ಓಹೋ ಹೋ ಹೋ, ಎಷ್ಟು ಖಾರ ಆಗಿದದು? ಆಗ ನಂಗೆ ಮಾಡಕ್ ಬರೋಕೆ ನೀನೇ ಮಾಡು, ನಾಳೆಕಿಂದ ಎದ್ದಿ. ನನ್ಗೆ ಗೊತ್ತಿಲ್ಲ ಎಷ್ಟು ಖಾರ ಹಾಕ್ಬೇಕು ಎಷ್ಟು ಉಪ್ಪು ಹಾಕ್ಬೇಕು ಅಂತ ನಿನ್ ಕೈ ಹೇಳ್ಸ್ಕೋಬೇಕಾ ನಾನು? ಅಮ್ಮ ದೇವ್ರಡೆ ಬೇಕಾ ತಿನ್ಬಿಟ್ಟು ನೋಡಮ್ಮ ನೀನೇ, ನಾನು ಸುಳ್ಳು ಹೇಳ್ತಾ ಇಲ್ಲ ನಾನು ಅಂತ ಸತ್ಯ ಹರಿಶ್ಚಂದ್ರ ನನಗೂ ಗೊತ್ತು. ಬಾಯಿ ಮುಚ್ಚಿ ಜಾಸ್ತಿ ಮಾತಾಡ್ಬೇಡ ನೀನು. ಹಂಗೆ ಮಾಡ್ಬಿಟ್ಟು ಬಿಸಿನೀರು ಉದಾಳ ಅನ್ಬಿಟ್ಟು ಜಗಳ ತಂದು ಮಡಗಿದೆ ನೀನು. ಓ ಎಟ್ಟೆ ಖಾರ ಆಗಿದ್ದದು ನನಗೆ ಗೊತ್ತಿಲ್ಲ ಹಂಗಾರೆ ಎಷ್ಟು ಖಾರ ಹಾಕ್ಬೇಕು ಅಂದ್ಬಿಟ್ಟು ಮಾತಾಡ್ತಾಳೆ ಮಾತಾಡ್ ತಿರ್ಗವ, ನಾಚಿಕೆಕು ನಿನಗೆ ಹಿಂಗೆಲ್ಲ ಮಾತಾಡಕ್ಕೆ ನಿನಗೆ. ಓ ಮತ್ತೆ ದೇವ್ರೊಳಗೂ ನಾನೇ ಸುಳ್ಳು ಹೇಳನ್ಬೇಕಾದ್ರೆ ನೀವೇ ತಿನ್ಬಿಟ್ಟು ನೋಡಿ ಮಾಮ ಎಷ್ಟೊಂದು ಖಾರ ಆಗದೆ ಅಂತ. ಈಗ ಪರೀಕ್ಷೆ ಮಾಡಕ್ಕೆ ಕರಿತೀನಿ ಅಕ್ಷರವ, ಯಾರಿಗಾರು ಒಪ್ಸು, ಒಂದು ಊರರ ಕರೇನಾ ಒಪ್ಸಿಯಾ? ಯಾಕೆ ಜಗಳ ತಂದ್ಬಿಡ್ಬೇಕಾ ನೀನು? ಸುಮ್ ತಿನ್ನು ಮಾಡಿರೋದ ಏನು?
ಲತಾ ಲತಾ.
ಚಿನ್ನು ತಿನ್ನು ಚಿನ್ನು, ಇದು ಯಾಕೆ ಗಡಿಯ ನೀನು? ಹಾ ನಿಂಗೆ ಗೊತ್ತಾಕಿಲ್ವಾ ಏನು ಪ್ರೀತಿಯಿಂದ ಇಷ್ಟು ಪ್ರೀತಿಯಿಂದ ಮಾಡ್ಕೊಟ್ಟಿದ್ದೀನಿ ನನ್ನ ಮಗಳಿಗೆ ಮಾಡ್ಕೊಡೋದ ಅಂದ್ಬಿಟ್ಟು ತಿನ್ನವ, ಇದು ಯಾಕವ ಹಿಂಗೆ ಅಡಿಯ ನೀನು? ಬೇಜಾರು ಮಾಡ್ಬಿಡ್ದು ಕಣ್ ಮಗ, ನಾನು ಎಷ್ಟು ಆಸೆಯಿಂದ ಮಾಡಿದನು ನನ್ನ ಮಗ ವಾತಾರಿಂದ ಉಂಡಿರ ಅಂದ್ಬಿಟ್ಟು. ಊಟ ಮಾಡು, ತಿನ್ಸ್ಕೊಡೋಣ.
ಏನಂತ ಅವಳಿಗೆ?
ಖಾರ ಆಗದೆ ಅಂತ ಕೂತದೆ ಮಗ. ಹ್ಮ್
ಏ ಎಂತ ಖಾರಾಗಿದ ತಿನ್ನವ, ಖಾರಾಗಿದ್ದದ?
ಅಯ್ಯೋ ಅಷ್ಟೇನು ಖಾರ ಆಗಿಲ್ಲ, ಚೆನ್ನಾಗದೆಯಪ್ಪ.
ತಿನ್ನು, ಅದು ಇದು ಅನ್ಬೇಡ್ದಂಗೆ. ಏನು ಮಕ್ಳು ಕೊಡ್ವ ಕಣೆ ನೀವು, ಸುಮ್ಮನೆ ಮಾಡ್ಕೊಟ್ಟೆ ತಿನ್ನೋದ್ ಕಲಿ ನೀನು. ಏನು ಬರೀ ನೀನೇ ಸರಿಯಾ?
ಏನೋ ಕಣ್ರಿ, ನನ್ನ ಹಣೆ ಬರ್ಬೇಕು ಸರಿ ಇಲ್ಲ ತಗೆ. ಏನು ಮಾಡಿದ್ರು ಬರೀ ನಾನು ಬರೀ ತೂ ಅನ್ಸ್ಕೊಳ್ಳೋದೇ. ನಿಮ್ಮ ಕಂಡಂಗೆ ನೋಡಿ ಅಲ್ಲಿ ಜಾಸ್ತಿ ಹೊತ್ತು ಇರ್ಲಿಲ್ಲ, ಮಗಿಗೆ ಅಡುಗೆ ಮಾಡ್ಕೊಡ್ಬೇಕು ಅನ್ಕೊಂಡು ಬರ್ನು ಬಂದೀನಿ ನಾನು. ಮಾಡ್ಕೊಟ್ರೆ ಈಗ ಹಿಂಗೆ ಅಂತದಲ್ಲ ಮಗ, ನನಗೆ ಭಾಳ ಬೇಜಾರಾಯ್ತದೆ.
ಅವ್ಳ ಕ್ಯಾಪಲ ಸೇರ್ಸ್ ಬುಡಿಗನಾಕ ಹೇಳ್ತೀನಿ ನಾನು. ಗಾಂಚಲಿ ಇರ್ತಾಳೆ ಗಾಂಚಲಿಯ, ಸುಮ್ಮ ಬಾಯಿ ಮುಚ್ಕೊಂಡು ಬೇಸಾಕಿ ತಿನ್ನು ನೀನು.
ಖಾರ ಆಗದೆ ಕಣಪ್ಪ, ನಾನು ಸುಳ್ಳು ಹೇಳ್ತಾರ ನಾನು. ಖಾರ ಆಗದೆ ಬೇಕಾ ತಿನ್ನೋಳು.
ಹೊಡೆದ್ರೆ ಕ್ಯಾಪಲ್ಗೆ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ. ಖಾರ ಆಗಿದ್ರೆ ಸೈಡ್ ಮಾಡ್ಬಿಟ್ಟು ಆ ತುಪ್ಪ ಹಾಕೊಂಡು ಉಣ್ಣು. ಆ, ಅದು ಒಂದು ದೊಡ್ಡ ಸುದ್ದಿ ಅನ್ಕೊಂಡು ನಿಂತ್ಕತಿ ಅದಕ್ಕೆ ತಾನೇ ಇದು ಇಲ್ದವು ಜಗಳಗಳೆಲ್ಲ ಮನೆಗೆ ಉತ್ಪತ್ತಿ ಆಗೋದು. ನಿನ್ನಿಂದ ಅಮ್ಮನ್ ಕೊಡ್ತೀನಿ ನಾನು ಅವತ್ತು, ಗೊತ್ತಾ?
ಅಲ್ಲಪ್ಪ, ನಾನು ಯಾವಾಗ ಹೇಳ್ದೆ ಅಮ್ಮನ್ ಹೊಡಿ ನೀನು ಅಂತ?
ಏನಂಗೆ ಹಿಂತಿರ್ಕ ಮಾತಾಡಿ ನೀನು, ಬಾಯಿ ಮೇಲೆ ಕೊಡ್ತೀನಿ ನಿನಗೆ.
ಯಾಕಪ್ಪ ಹೊಡಿತೀನಿ ನೀನು? ಬಾಯಿ ಮೇಕೆ ತಿನ್ನೋಡಪ್ಪ, ನಿನ್ಗೆ ಗೊತ್ತಾಯ್ತದೆ. ತಿನ್ಬಿಟ್ಟು ಮಾತಾಡೋ ನೀನು. ಓ ಇದೊಳೆ ಸರಿ ಆಯ್ತು ನಿಂದು. ಅಲ್ಲ ಕಣಪ್ಪ, ಇದೇನಪ್ಪ ಹಿಂಗೆ ಮಾತಾಡಿ ನೀನು?
ಅಯ್ಯೋ ಬಡ್ಡತ್ತದೆ, ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಅಲ್ಲ ಪ್ರೀತಿಯಿಂದ ಊಟ ಮಾಡ್ಲಿ ಅಂದ್ಬಿಟ್ಟು ಮಾಡ್ಕೊಟ್ರೆ ಹೆಂಗತ್ತ ನೋಡು.
ನಿನ್ಗೆ ಗೊತ್ತಾ ಇಷ್ಟ ಕಂಟ ಯಾವ್ಯಾವ ಥರದಲ್ಲಿ ಬೈತಿತ್ತು ಅಮ್ಮ ಅಂತ? ಸರಿ, ನಾನು ಕೇಳಗಂಟು ಕೇಳ್ತೀನಿ, ನನಗೂ ಬೇಜಾರಾಯ್ತದೆ ಕಣಪ್ಪ, ಹಿಂಗೆಲ್ಲ ಮಾತಾಡಬೇಡ ನೀನು. ಇಷ್ಟೋ ಕಂಟ ಒಂಥರ ಮಾತಾಡ್ಬಿಟ್ಟು ಈಗ ಒಂಥರ ಮಾತಾಡ್ತದೆ ಗೊತ್ತಾ ಅಮ್ಮ? ಅವ್ವ ನಾನು ಏನಂದ ಚಿನ್ನು, ಇದು ಚಿನ್ನು ಹಿಂಗೆ ಆಡ್ತಾ ಇದ್ದೀನಿ ನೀನು? ನಾನು ಏನೋ ಒಂದೇ ಅದೃಷ್ಟದ್ದು ತಪ್ಪ, ನಾನು ಊಟ ಮಾಡುವಂತ ತಾನು ಅದೃಷ್ಟದ್ದು. ಏನು ಖಾರ ಆಗಿರೋದು ನನಗೆ ನನ್ಗೆ ಗೊತ್ತಿಲ್ಲ ನನಗೆ ಎಷ್ಟು ಹಾಕ್ಬೇಕು ಅಂತ. ಅಪ್ಪ ತಿನ್ನೋಡು ನೀನೇ ಎಷ್ಟು ಖಾರ ಆಗದೆ ಅಂದ್ಬಿಟ್ಟು, ಆಗ ನಿನ್ಗೆ ಅರ್ಥ ಆಯ್ತದೆ.
ಇದೊಳ್ಳೆ ಸರಿ ಆಯ್ತಕಂತ ಹಾಕಿ ಬಡ್ಡೆ ಥೂ ದರ್ದ್ರ ಬಡ್ಡೆ ಹೋಗಿ ನಿಮ್ಮಿಂದ ನೆಮ್ಮದಿಲ್ಲ ಕತೆ. ತಿಂದ್ರೆ ತಿನ್ನು, ತಿಂದ್ರೆ ಮಡ್ಗು. ತಿಂದು ಪರೀಕ್ಷೆ ಬೇರೆ ಮಾಡಿ ನೋಡ್ತಾರೆ. ಏನತ್ತಾಗಿ ನೀವೇ ಸರಿಯಾ ಓದರ್ ಮನೇಲಿ ಹೆಂಗೆ ಆಡಿದ್ರೆ ಮನೆ ಚಂದ ಆಯ್ತದೆ. ಹುಸಿ ಬುಲ್ಗರೇಕಿಲ್ಲ ನಿಮ್ಮಂಥ ದರ್ದ್ರ ಬಡ್ಡೆ ನಾನು ಎಲ್ಲೂ ನೋಡಿಲ್ಲಕಂತ ಹೋಗು.
ಮಾಡಿದ ಸುಮ್ ತಿನ್ಬೇಕು, ತಿನ್ನಕ್ಕಾಗ್ದರೆ ತುಪ್ಪ ಇಲ್ವಾ? ಹಾಕೊಂಡ್ ತಿನ್ನು. ಒಂದೇ ಸಮ ಮಾಡ್ಕೊಡಕ್ಕಾಗದ ನಿನಗೆ. ಓ
ನಂಗೆ ಊಟನ ಬೇಡ ಏನು ಬೇಡ, ತಕಪ್ಪ ಸುಮ್ಮನೆ ನೀನು.
ಮಡಗ್ಲೆ ತಿಂದಾರ ಇರ್ತಾಳಂತೆ.
ಚಿನ್ನು ತಿನ್ನವ ಚಿನ್ನು, ನೋಡು ನಿನ್ನ ಆರೋಗ್ಯದ ಗತಿ ಏನು, ಹಿಂಗೆಲ್ಲ ಆಡ್ಬಾರ್ದು, ತಿನ್ನವ ತಿನ್ನು. ಬೇಕಾದ್ರೆ ನಾನು ಬೈದೆ ಬಿಡು, ಬೈಸ್ಕೊತೀನಿ, ನೀನು ಹಸ್ಕೊಂಡು ಮಾತ್ರ ಇರ್ಬೇಡಕನ್ ಮಗಳೇ.
ಅಮ್ಮ ಎಷ್ಟು ಆಸೆ ಮಾಡಾಳು ಅಂತ. ಓ ಯಾವ ಒಳ್ಳೇದು ಕೆಟ್ಟದೇದು ಅಂತ ಅರ್ಥ ಮಾಡ್ಕೋಬೇಕು.
ಅಪ್ಪ ಒಳ್ಳೇದೇ ಅದು ಕೆಟ್ಟದೇ ಅನ್ನೋದು ನಮ್ಗೆ ಅರ್ಥ ಆಗದೆ, ನಿನ್ಗೆ ಅರ್ಥ ಆಗಿಲ್ಲ ಅಷ್ಟೇ.
ಪಕ್ಕ ಸೇರ್ಸ್ಕೊಡ್ಬಿಡ್ತೀನಿ ನಿಮ್ಮ ಮೌನಿನ. ಮೊದಲೇ ಒಬ್ಬಟ್ಟಿ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು, ನಿಮ್ಮ ಮೌನ ಸರಿ ಇಲ್ವಲ್ಲ, ಅದಕ್ಕೆ ನಿಮಗೂ ಇದು ಅದೇ ದುರ್ಬುದ್ಧಿ ಕಲ್ತಿರೋದು ಅವಳಂಗೆ. ದುರ್ ದುರ್ಬಡ್ಡೆವ ಅಮ್ಮ ಅಮ್ಮ ಸರಿಯಾಗಿದ್ರಲ್ವ ನೀವು ಸರಿಯಾಗಿರಕ್ಕೆ? ಅವಳನ್ನ ಯಾವಾಗ ಬುದ್ಧಿ ಕಲ್ತಿಲ್ಲ, ನಿಮ್ಗೇನು ಬುದ್ಧಿ ಕಲ್ಸಿದಾಳು? ಒಳ್ಳೆ ಬೇಸಾಕು, ತಿಂದ್ರೆ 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 ಇರಲಿ, ನಿನ್ ತಲೆಗೆಡ್ಸ್ಕೊಬೇಡ. ಈ ಬಡ್ಡಿಯವ್ರಿಂದ ನಮ್ಮ ಸಂಸಾರ ಹಾಳು ಮಾಡ್ಕೊಳಕ್ ನನ್ಗೆ ಇಷ್ಟ ಇಲ್ಲ.
ಸುಮ್ಮನಿರಿ ನೀವು, ಬೇಜಾರ್ ಮಾಡ್ಬಿಡಿ ಅವ್ರಿಗೆ, ಸುಮ್ಕಿರ್ರಿ. ಆಯ್ತು ಮಕ್ಳು ಕಂಡಿದವ, ಯಾಕೆ ಹಿಂಗೆ ಮಾತಾಡಿರಿ ನೀವು, ಯಾಕೆ ಹಿಂಗೆ ಮಾತಾಡಿರಿ? ಇದಾವ ಮಕ್ಕಳು, ಇವಳು ಚೆನ್ನಾಗಿ ಆಡ್ತಿದ್ರಿ ನೀವು, ಸುಮ್ಕಿರಿ. ನೋಡು ಏನನ್ನಕ್ಕಿಲ್ಲ ಜನಗಳು ಮಲ್ತಾ ಇರೋದಕ್ಕೆ ಇವಳು ಅಚ್ಚುಕಟ್ಟಾಗ ವೆಹಿಕಲ್ ನೋಡ್ಕೊಳಕ್ಕಿಲ್ಲ ಅಂದ್ಬಿಟ್ಟು ನನ್ನ ತಪ್ಪು ತಿಳ್ಕೊಳಕ್ಕಿಲ್ವ್ರಿ. ಹಿಂಗೆ ಆಡ್ತೀರಲ್ಲ ನೀವು, ಚಾಡಿ ಹೇಳಿದ್ರು ಅಂತ ಅನ್ಕೊಳಕ್ಕಿಲ್ವ ಮಕ್ಳುಗಳು? ನಮ್ಮನ್ನ ಯಾಕೆ ಹಿಂಗೆ ಇದು ಮಾಡಿರಿ ನೀವು, ನಿಷ್ಠುರ ಮಾಡಿರಿ, ಸುಮ್ಕಿರಿ ನೀವು.
ಕೇಳಿಸ್ಕೊ ಹೆಂಗೆ ಮಾತಾಡ್ತಿದ್ದಲ್ಲ ಅಮ್ಮ, ಅರ್ಥ ಮಾಡ್ಕೋಬೇಕು ತಾನೇ.
ಅಪ್ಪ ನಾನು ನಿಜ ಹೇಳ್ತೀನಿ, ನೋಡಿ ನೀನೇ.
ಓ ಪರೀಕ್ಷೆ ಮಾಡ್ತೀನಿ, ಪರೀಕ್ಷೆಯ ಪರೀಕ್ಷೆ ಮಾಡಬೇಕು ನಿನಗೆ. ತಿಂದ್ರೆ ತಿಂತ ತಿಂದ್ರೆ ನಡೀಲಿ, ನಿನ್ನ ಬಂಗ ನೋಡಲ್ಲ ನೀನು. ಈ ಬಡ್ಡೆ ತವಕೆ ಇವಕ್ಕೆ ಮಾಡ್ದಷ್ಟು ಕರ್ಮಕತೆ.
ಅಯ್ಯೋ ಮಕ್ಳು ಕಂಡಿದವ, ನೀವೇ ನಿಂಗೆ ಅದ್ರ ನೀವು, ಆಮೇಲೆ ಊಟ ಮಾಡ್ದಾನೆ ಇರ್ಲ ಅವಳು.
ಅರ್ಧ ಇರ್ಲಿ ಸುಮ್ಕಿರ್ ಬಡ್ಡತ್ತದು. ಮತ್ತೆ ನೋಡಲಿ ಹಂಗಾಡವು ಏನು ಮನೇಲಿ ನೆಮ್ಮದಿ ಬೇಡವಲೇ ಹಿಂಗೆ ಆಡಿದ್ರೆ? ಏಯ್ ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರು.
ಏನು ಮಾಡೋಕ್ಕಾಗದು ಬಿಡಿ, ಎಲ್ಲ ನಮ್ಮ ಮನೆ ಬರ ನಾವು ತೊಂದರೆ ಹಣೆ ಬರುವ ಇಂಥದ್ದು, ನಾವು ಏನು ಮಾಡೋಕ್ಕಾಗದು? ಅವತ್ತು ನೋಡಿದ್ರೆ ಬಿಸಿನೀರು ಉದ್ಲು ಅಂತ ಹಂಗೆ ಹೇಳ್ಸ್ಲು, ಈಗ ನೋಡು ಖಾರ ಆಗದೆ ಅಂತಾಳೆ. ಏನು ಮಾಡ್ರಿ ಹಿಂಗೆ ಒಪ್ಪಕ್ಕಿಲ್ಲ ಕಣ್ರಿ. ನಾನು ಎತ್ತಾಗೆ ಅಂತ ಸಾಯನ ಹೇಳಿ ನೀವೇ. ನಾನು ಏನು ಕರ್ಮ ಮಾಡಿದ್ರು ನಾನು ನನ್ನ ಮಕ್ಕಳನ್ನ ನಾನು ಇಷ್ಟು ಆಸೆ ಮಾಡಿದ್ರೆ ಅವು ಯಾಕೆ ನಾನು ಅರ್ಥನೇ ಮಾಡ್ಕೊಳಕ್ಕೆ ಬರ.
ಬಡ್ಡೆ ಅರ್ಥ ಮಾಡ್ಕೊಂಡ್ರೆ ಎಷ್ಟು ಬಿಟ್ರೆ ಎಷ್ಟು ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ ನೀನು. ಆ ಬಡ್ಡೆ ನೀ ಎತ್ತಿಲ್ಲಕತೆ.
ಚಿನ್ನು ನನಗೆ ಎಲ್ಲರ ಕೈಲಿ ಉಗ್ಸ್ತಾ ಈಗ ಚೆನ್ನಾಗಿ ಉಗಿಸ್ತೈತ ನಿನಗೆ. ನನ್ನ ಇದ್ರ ಕಂಡ್ರೆ ಹೆಂಗೆ ನೋಡ್ಕೊ, ನಿಂಗೆ ಇನ್ನೂ ಕಲಿಸ್ತೀನಿ ಬುದ್ಧಿಯ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.